ಹಾಯ್ ಫ್ರೆಂಡ್ಸ್, ನಾವು ಇವತ್ತು ರಾಘವೇಂದ್ರ ರಾಯರ ಪವಾಡಗಳ ಬಗ್ಗೆ ತಿಳ್ಕೊತಾ ಇದ್ದೀವಿ. ಅದರಲ್ಲಿ ಮೊದಲನೇದಾಗಿ ಗುರು ರಾಘವೇಂದ್ರರ ಪವಾಡದಲ್ಲಿ ಒಂದು ಪವಾಡನ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪವಾಡ ನಿಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಇವತ್ತು ರಾಯರ ಪವಾಡ ಬಗ್ಗೆ ತಿಳ್ಕೊಳ್ಳೋಣ. ಬಡವನಾದ ಭಕ್ತನೊಬ್ಬ ಅತಿಸಾಲ ಭಾರದಿಂದ ನೊಂದು ಆತ್ಮಹತ್ಯೆಗೆ ಶರಣಾಗುವ ಪರಿಸ್ಥಿತಿಗೆ ಬಂದಿದ್ದ. ಆದರೆ ಆತನ ಪಾಲಿಗೆ ಕಲ್ಪವೃಕ್ಷದಂತೆ ರಾಯರ ಭಕ್ತರೊಬ್ಬರು ನೆರವಾದರು ಮತ್ತು ನೀನು ರಾಯರ ಸೇವೆ ಮಾಡು, ಅನುಗ್ರಹವಾಗುವುದು ಎಂದು ಸಲಹೆ ಮಾಡಿದರು. ಅವನು ಕೊನೆಯ ಪ್ರಯತ್ನವಾಗಿ ಸೇವೆ ಮಾಡುತ್ತೇನೆ, ಅನುಗ್ರಹವಾಗದಿದ್ದರೆ ತುಂಗಭದ್ರೆಯೇ ಗತಿಯೆಂದು ನಿಶ್ಚಯಿಸಿ ಏಕಮನಸ್ಸಿನಿಂದ ಮೂರು ದಿನ ರಾಯರ ಸೇವೆ ಮಾಡಿದನು. ಕೊನೆಯ ದಿನ ಸ್ವಪ್ನದಲ್ಲಿ ದ್ವಾದಶ ನಾಮಗಳನ್ನು ಹಚ್ಚಿ ಅಂಗಾರ ಅಕ್ಷತೆಗಳಿಂದ ಅಲಂಕರಿಸಿಕೊಂಡ ಬ್ರಾಹ್ಮಣರೊಬ್ಬರು ಕಾಣಿಸಿಕೊಂಡು, ನಿನ್ನ ಹೊಲವನ್ನು ತೋಡಯ್ಯ, ನಿನ್ನ ಕಷ್ಟವೆಲ್ಲ ತೀರುವುದು ಎಂದು ಮಂತ್ರಾಕ್ಷತೆ ಇತ್ತು ಆಶೀರ್ವಾದ ಮಾಡಿದರು. ಅದರಂತೆ ಆತನು ತನ್ನ ಹೊಲವನ್ನು ಅಗೆಸಿ ನೋಡಿದಾಗ ಉತ್ತಮವಾದ ಗ್ರಾನೈಟ್ ಶಿಲೆ ಹೊಮ್ಮಿತು. ಇನ್ನು ಕೇಳುವುದೇನು, ಆ ಭಕ್ತನ ಕಷ್ಟಗಳೆಲ್ಲ ತೀರಿದವು. ಎಣಿಸಲಾರದಷ್ಟು ಹಣ ಬೀಳತೊಡಗಿತು. ಅನುಗ್ರಹಿಸಿದ ರಾಯರ ಗುಡಿಗೆ ಸುತ್ತಲೂ ಗ್ರಾನೈಟ್ ಕವಚವನ್ನು ಭಕ್ತಿಯಿಂದ ನಿರ್ಮಿಸಿ ಅರ್ಪಿಸಿದನು. ಇದೇ ಅಲ್ಲವೇ ರಾಯರ ಪವಾಡ. ಈ ಪವಾಡ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.